ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯ. ಇವತ್ತಿನ ಚಿತ್ರದ ನಾಯಕ, ನಮ್ಮ ಕಥೆಯ ನಾಯಕ, ಎರಡು ಕಣ್ಣು ಕಾಣದ ಹಾಗೂ ಮನೆ ಮಠ ಎಲ್ಲ ಇದ್ದರೂ ಕೂಡ ಬೀದಿಲಿ ಭಿಕಾರಿಯಂತೆ ಬದುಕುತ್ತಿರುವಂತಹ ಈ ಒಂದು ಕಥಾನಾಯಕ ಇವತ್ತಿನ ಚಿತ್ರದ ನಾಯಕ. ಈತನ ಒಂದು ಸ್ಟೋರಿ ಕೇಳಿದ್ರೆ ಮನ ಕಲಕುವಂತಹ ಸನ್ನಿವೇಶಗಳು, ಸಂದರ್ಭಗಳು. ಇವರಿಗೆ ಮೂರು ಜನ ಹೆಣ್ಮಕ್ಳು ಇದ್ದರೂ ಕೂಡ, ಅಳಿಂದ್ರಿದ್ರು ಕೂಡ, ಮೊಮ್ಮಕ್ಕಳಿದ್ರು ಕೂಡ, ಹೆಂಡತಿದ್ರು ಕೂಡ ಇವರನ್ನ ಬೀದಿಯಲ್ಲಿ ಬಿಟ್ಟು ಪಾಪ ರಸ್ತೆಯ ಬದಿಯಲ್ಲಿ ಮಲಗಿ ತನ್ನ ಹೊಟ್ಟೆಯ ತುತ್ತಿನ ಚೀಲವನ್ನು ತುಂಬಿಸ್ಕೋತಾ ಇದ್ದಾರೆ. ಹಾಗಾಗಿ ಇವರ ಕಥೆಯನ್ನು ನಾನು ಸಂದರ್ಶನ ಮಾಡಿದ್ದೇನೆ, ಕೇಳಿ. ಪಾಪ ಈ ವಯಸ್ಸಲ್ಲಿ ಒಂದು ಕಾಲದಲ್ಲಿ ಹೆಂಗಿದ್ರೆ ನೀವು? ನಾನು ನೋಡ್ತಿತ್ತಿಲ್ವ, ಮದನ್ ಬಿಡಿ ಕಟ್ತಿತ್ತಿಲ್ವ ನೀವು?
ಹ್ಞೂ.
ನಮ್ಮ ದೊಡ್ಡಪ್ಪ ನೀವೆಲ್ಲವೇ?
ಹ್ಞೂ.
ಸಂಬಳ ಗಿಂಬಳ ಬಂದಣ?
ಏನು ಮಾಡ್ತೀನಿ, ನಮ್ಮ ಏನೂ ಇಲ್ಲ.
ಏಯ್ ಹೋಗಿ, ಆ ಬಿಡಿ ಸಂಬಳನೂ ಮಾಡಿಸ್ನಿಲ್ಲ, ಇದು ವಯಸ್ಸಾದ್ರ ಸಂಬಳನೂ ಮಾಡಿಸ್ನಿಲ್ಲ.
ಆಧಾರ ಏನಿಲ್ಲ.
ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಇಲ್ವಾ? ಇದು ಎಂಥ ಕಲಿಗಾಲ ನಗರಣ ಈಗಿನ ಕಾಲದಲ್ಲಿ. ಒಂದು ಐಡೆಂಟಿ ಕಾರ್ಡು ಮತ್ತು ಓಟು ಗೀಟು
ಒಂದಲ್ಲಪ್ಪ.
ಅಲ್ಲ, ಓಟ್ ಗೀಟ್ ಹಾಕಲ್ವಾ?
ಒಂದಲ್ಲ, ಐಡೆಂಟಿ ಕಾರ್ಡ್ ಒಂದಲ್ಲ.
ಏ ಮಾಡಿಸ್ಬೋದು ಕಣ್ ಹೋಗಿ, ಐಡೆಂಟಿ ಕಾರ್ಡ್ ಇದ್ರ.
ದುಡ್ಡು ದುಡ್ಡು ಬೇಡವಪ್ಪ.
ಅಣ್ಣ.
ದುಡ್ಡು ಬೇಡವಪ್ಪ ಅಂದೆ.
ಅಲ್ಲ, ಆ ಕಾಲದಿಂದ ಗೆದ್ದಿದ್ರೆ 1,000 ರೂಪಾಯಿ ಇಲ್ವಾ?
ಟೀ ಕುಡಿಯೋಕ್ಕೆ ಕಾಸಿಲ್ಲ. ಹಾಂ.
ಹಾಂ, ಹಿಂಗೆ ಅಂದ್ಬಿಟ್ರ
ನಮ್ಮ ಡ್ಯೂಟಿ ಇರ್ತೇವೆ.
ಟೈಮ್ ಆಯ್ತಾ ನಾಗರಣ?
ಡ್ಯೂಟಿ.
ಹಾಂ,
ನಾನು
ಬೆಳಗ್ಗೆ ನಾಷ್ಟೆ ಕಣ ನಿಮ್ಗೆ?
ಏನೋ ಮನುಷ್ಯರು ಕೊಟ್ಟು ಕಳಿಸ್ತಾರೆ.
ಅಲ್ಲ, ಮನೇಲಿ 30.
ದಾಸಪ್ಪಂದು ರಾತ್ರಿ ತಂದು.
ಸರಿ ಕಣ್ಣ, ಮನೆ ಇದ್ಮೇಲೆ ಮನೇಲಿ ತಾನೇ ಮನಿಕೋಬೇಕು ನೀವು. ಇದೇ ಗುರುಗಳೇ,
ನಮ್ಮ ಹಣ ಬರ.
ನೀವೆಲ್ಲ ಕೊಣ ಬರ ಹಣ ಬರ ಅಂತೀರಿ. ನನಗೆ ಸಿಕ್ಕಾಪಟ್ಟ ಹೊಟ್ರೋಗ್ಬಿಡ್ತಾರೆ ಕಣ ಅವತ್ತು. ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಅಲ್ಲಿ ದ್ರಾಕ್ಷಿ ತಿಂತಿದ್ದೆ ಅಲ್ವಾ ಗಿರಿಬಾರ ಎದುರ್ಗ.
ಹ್ಞೂ. ಈಗ 6 ಗಂಟೆ 7 ಗಂಟೆಗೆಲ್ಲ ಹೋಗಿ ಕೂತ್ಕೊಂಡ್ರೆ ಇನ್ನು 7 ಗಂಟೆ ಹತ್ತಿಂದ ಒಬ್ಬನ ಇಲ್ಲಿ ಬಿಡಿಸೋದು.
ಹಾಂ. ಹಾಂ ಹಾಂ ಹಾಂ. ಅಣ್ಣ, ಮಧ್ಯಾಹ್ನ ಊಟ?
ಕೊಡ್ತಾರೆ.
ಹಾಂ ಹಾಂ. ಅಣ್ಣ, ಸ್ವಲ್ಪ ಕಾಣಲ್ವ ಕಣ್ಣು? ನಿಜವಾಗ್ಲೂ ಭಾಳ ಇದು ಕಣ್ಬಿಡಿ. ಒಂದು ಕಾಲದಲ್ಲಿ ಹುಲಿ ಕಣಂಗೆ ಮೆರೆದವ್ರು ನೀವು. ಹಾಂ, <laughs> ಅದಕ್ಕೆ ಹಿಂಗೆ ಈಗ ಕುಂತಿದ್ದೀರಿ ಅಂತಿದ್ದೀರಿ ನೀವು.
ಅದಕ್ಕೆ ಹಿಂಗಾಗಿ ಕೂತಿದ್ರು.
ಹ್ಞೂ ಸರಿ, ಅಬ್ಬರ್ಜುನ್ ಕೆರೆ ಮನ್ಗೆ ಹೋಗಲ್ವಾ?
ಗೊತ್ತಿಲ್ಲ ನಾನು ಚಿಕ್ಕನಗ.
ತಾಯಿ ಮನೆಗೆ ಹೋಗಲ್ಲ.
ನಿಮ್ಮ ಮಗಳಿಗೆ ಮೊಮ್ಮಕ್ಕ ಇದ್ದು ಮಕ್ಕಳೆಲ್ಲ ಅವಲ್ವಾ, ದೊಡ್ಡ ದೊಡ್ಡ ಮಕ್ಕ?
ಹ್ಞೂ.
ನಿಮ್ಮ ಮಗಳು ನಮ್ಮ ಕ್ಲಾಸ್ಮೇಟು ಗೊತ್ತಾ? ನಾವೆಲ್ಲ ಜೊತೆಲಿ ನಾಯಕರಿ ಸ್ಕೂಲ್ ಓದ್ತಿದ್ದು.
ಮಕ್ಕಳು.
ಹಾಂ, ಹೆಣ್ಮಗ ತಾನೆ?
ಇಬ್ಬರಿಗಾದ್ರೆ ಒಬ್ಬಳಿಗೆ.
ಹಾಂ ಹಾಂ ಹಾಂ, ಮೂರು ಜನ ಹೆಣ್ಮಕ್ಳ?
ಹ್ಞೂ.
ಹಾಂ
ಮಧ್ಯದೊಳಗೆ ಐದು, ದೊಡ್ಡದೊಳಗೆ ಎರಡು.
ಹಾಂ. ಹ್ಞೂ, ದೊಡ್ಡ ದೊಡ್ಡ ಮಕ್ಕಳೇ ಕಣ್ಬಿಡಿ. ಇನ್ನೇನು?
ಯಾರ ಹೊತ್ತಿಗೂ ಹೋಗಲ್ಲ, ಯಾರ ಹೊತ್ತಿಗೂ ಹೋಗಲ್ಲ.
ಹಾಂ, ನೀವು ಸ್ವಾಭಿಮಾನಿ ಕಣ್ಬಿಡಿ, ಸ್ವಾಭಿಮಾನಿ.
ಯಾರಿಗೂ 10 ರೂಪಾಯಿ ಕೊಡಿ ಅಂತ ಕೇಳಲ್ಲ.
ಅದು ಹಂಗಿರ್ಬೇಕು ಮನಸ್ಸಿನಾಗ ಹುಟ್ಟೋದ್ಮೇಲೆ.
ಓ ಬಪ್ಪ, ಆಗೋಯ್ತು. ಇವತ್ತು ರಾಜೀನಾಮೆ ಈಗ ಎಲ್ಲ ಹೊರಟೋಯ್ತು.
ಈಗಲೇ ಕಲೆಕ್ಟ್ ಆಗ್ಬಿಟ್ಟದ ಬಾಟ್ಲ್ಗಳು. ಹಾಂ,
ಹೋಯ್ತು ಎಲ್ಲವೇ, ಯಾರೋ ಬೇರೆಯವ್ರು ಹಾಕೊಂಡ್ರು.
ಆ ಕಡೆ ಹೋಗಿ ತಾಲೂಕು ಆಫೀಸ್ ಹತ್ರ ನೋಡಿ ಅಣ್ಣ, ಕುಡಿಯೋಕ ಎಂತೆಂಥ ಬಾಟ್ಲ್ಗಳನ್ನ ಮಾರ್ಕೊಂಡು ಹೆಂಗೆ ಕುಡಿತಾರ? ಹಾಂ, ಕುಡಿಯೋಕ, ಹಾಂ,
ಉಣ್ಣಕ್ಕೆ ತಿನ್ನಕ್ಕೆ.
ಅದು ಉಣ್ಣಕ್ಕೆ ತಿನ್ನಕ್ಕಲ್ಲ, ಬರೀ ಕುಡಿಯೋಕೆ ಸಾಯ್ತಾವಲ್ಲ. ನೀವು ಎಣ್ಗಿಣೆ ಮಾಡಿಲ್ಲಣ್ಣ? ಎಣ್ಣೆ ಪರವಾಗಿಲ್ಲ, ಗಟ್ಟಿ ಜೀವ ನಿಮ್ಮದು. ಎಣ್ಣೆ ಹೊಡೆದ್ರೂ ಆರಾಮಾಗಿ ಕುತ್ಕೋತೀರಪ್ಪ. ಹಾಂ,
ನಾವು ಯಾಕೆಂದರೆ ಯಾರೋ ಪುಣ್ಯಾತ್ಮರು ಹೇಳ್ತಾರೆ, ಕುಡ್ಕೊತೀನಿ ಕುಡ್ಕೊತೀನಿ, ನಾಲ್ಕು ತಿರುಗ ಕುಡ್ಕೊತೀನಿ.
ಹೇಳ್ತಾರ 90 ಪಾಯಿಂಟಿನ ಅಲ್ವಾ? ಹಾಂ ಹಾಂ ಹಾಂ
ಮದ್ದೊಂದು ಊಟ ಸಿಕ್ಕರೆ ಸಿಕ್ತು, ಸಿಕ್ತಿರ ಸಿಕ್ಕರೆ ಮಾಡ್ತೀನಿ, ಸಿಕ್ತಿರ ಸಾಯಕ್ಕಿಲ್ಲ.
ಹಾಂ ಹಾಂ. ಏನೇ ಆಗಲಿ ಅಣ್ಣ, ಒಟ್ಟಾರೆ ನಿಮ್ಮದು ನೆಮ್ಮದಿ ಜೀವನ. ಆದರೂ ಸ್ವಲ್ಪ ಈ ವಯಸ್ಸಲ್ಲಿ, ಇಳಿ ವಯಸ್ಸಲ್ಲಿ ಮಕ್ಕಳು ನೋಡಬೇಕಾಗಿತ್ತು ಅಂತ ನಾನು. ನಿಮ್ಮ ಅಳಿಂದ್ರ್ಯಾರವೇ ಒಂಚೂರು ನಮ್ಮ ಮಾವ ಹಿಂಗೆ ಮನ್ಗೋರ.
ನಾವು ಯಾರನ್ನೂ ಕೇಳಲ್ಲ,
ಹಾಂ ಹಾಂ, ಮೊಮ್ಮಕ್ಕಳನ್ನೂ ಟಚ್ ಮಾಡಲ್ಲ, ಅಳಿಂದ್ರೂ ಟಚ್ ಮಾಡಲ್ಲ, ಹೆಣ್ಮಕ್ಳನ್ನೂ ಟಚ್ ಮಾಡಲ್ಲ.
ಯಾರು.
ಅಕ್ಕ ಇಲ್ವಾ ನಿಮ್ಮ ಹೆಂಡ್ತಿ?
ಹೌದು, ಯಾಕೆ?
ಮತ್ತು ಅಕ್ಕ ಏನಾರು ನೋಡ್ಬೇಕಲ್ಲ.
ಅದೇ 30 ಕೊಟ್ಟು ಕಳಿಸ್ತಾರೆ.
ಅದೇ 30.
ಇವತ್ತು ಹೋಯ್ತೀನಿ, ಇವತ್ತು ನಾಳೆಗೆ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹಾಂ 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 ಹಾಂ, ಸರಿ ಗಣ್ಣ, ಸರಿ.
ಆಗ ನಿನ್ನಂಥವ್ರನ್ನ ಕರ್ಕೊಂಡು ಹೋಗೋದು ಮನೆಗೆ.
ಹಾಂ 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 ಹಾಂ.
ಸ್ನಾನ ಗೀನ ಮಾಡೋ ಗಂಟ ನೀನು ಅತ್ತ ಇತ್ತ ಹೋಗಿದ್ದು ಅವ್ನಿಗೆ ಗಂಟ ಮತ್ತೆ ಬತ್ತೀಯ, ತಿರ್ಗಾ ಇಲ್ಲಿ ಕರ್ಕೊಬರ್ಕ.
ಹ್ಞೂ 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 ಹ್ಞೂ.
ಆಗ ನಮ್ಮ ಹೆಂಗಸರು 50 ಕೊಡ್ತಾರೆ ಹ್ಞೂ.
ಕೊಡ್ತಾರೆ. ಹಾಂ, ಪಾಪ 16 ಕೊಡ್ತಾರಲ್ಲ. ನೀವು ಐಡೆಂಟಿ ಕಾರ್ಡ್ ತಾನೆ ಅಣ್ಣ, ಹೆಂಗೇರಾಗಲಿ ಮಾಡಿಸ್ಕೊಡ್ತೀನಿ ಸುಮ್ಮನೆ ನಾನೇ ಯಾತಾಗ ಸಂಬಳ ಬರಂಗ.
ಅಲ್ಲಿ
ಅದು ಕೇಳ್ತಾವ, ಆರ್ಡರ್ ಕಾಪಿ ಬರೋಗಂಟ ಅದು ತಾಲೂಕು ಆಫೀಸಲ್ಲಿ ಕೇಳ್ತಾವ. ಒಂದು 800-1000 ರೂಪಾಯಿನಾರ ಬೇಕು.
ಟೀ ಕುಡಿಯೋಕ್ಕೆ ಕಾಸು ಇಲ್ಲ.
ಹಂಗಲ್ಲ ಗುರುಗಳೇ, ನೀವು ಹಿಂಗೆ ಅನ್ಬಿಟ್ರ ಟೀ ಕುಡಿಯೋಕೆ ಕಾಸಿಲ್ಲ ಹಂಗೆ ಅನ್ಬ ನೀವು ಅವ್ರ ಮನೆ ಸರ್ಕಾರ ಅವ್ರ ಮನೆಯಿಂದ ಕೊಡ್ದೇ ಇದ್ದ.
ಕೊಡ್ತಾರೆ ಅವರು, ಅವ್ರಿಗೆ ನಂತೇನಾರ ಕೊಡೋಕೆ ಬೇಕಲ್ಲ.
ಹಾಂ, ಕೊಡ್ಬೇಕಲ್ಲ, ಒಂದು 800 ಸಾವಿರನಾರ ಕೊಡ್ಬೇಕು. ಮಾಡಿ ನಿಂತ್ಕೊಂಡು ಮಾಡಿಸ್ತಾ ಅವ್ರ್ಗ.
ಮತ್ತೆ
ಬಂದಾಗ ಕೊಡ್ತೀನಿ ಅಂದ್ರೆ ಆಯ್ತು. ಹಾಂ, ನೀವು ಮಾಡಿಸಿ ಬಂದಾಗ ಏನು ಆರ್ಡ್ರ್ ಕಾಪಿ ನಿಮ್ಮ ತವ ಇರಲಿ, ಬೇಕಾದ್ರೆ ಬಂದಾಗ ಒಂದು ತಿಂಗಳ ಸಂಬಳ ತಗೊಳ್ಳಿ ಅಂತ ಅನ್ಬಿಡಿ.
ಹಾಂ,
ತಗ ಮಾಡಿಸ್ಬೋದು ಕಣ, ನೀವು ಮುತುವರ್ಜಿ ಮಾಡಲ್ಲ, ನೀವು ಯಾವುದಕ್ಕೂ ಆಸೆ ಪಡಲ್ಲ ಅಲ್ವಾ?
ಹಂಗಂತ ನಂದು ನವೆಂಬರಿ ದುಡ್ಡು
ಹಾಂ ಹಾಂ, ಎಷ್ಟು ಬಂತು PF?
ಯಾಕೋ ಒಟ್ಟು 60,000 ಬರುತ್ತೆ.
60,000.
ಆ ಸಂಬಳದ ದುಡ್ಡಿಯ ಫಸ್ಟ್ ನಮಗೆ ಓಚರ್ ಬತ್ತಲ್ಲ, ಆವನೇ 300 ರೂಪಾಯಿ ಸಂಬಳ, ಎರಡು ಮಕ್ಳಿಗೆ 125 125 125 125 ಓಚರ್ ಬಂದಿದ್ದು.
ಹಾಂ ಹಾಂ, ಸುಮಾರು ಜನ ತಗತ್ತವ್ರ ಸಂಬಳನ. ಹಾಂ ಹಾಂ, ಹೆಂಗೆ ಪಾಪ.
ಅಲ್ಲಿಂದ 2001ರಲ್ಲಿ ನಾನು ಬುಕ್ ಕ್ಯಾನ್ಸಲ್ ಮಾಡಿದ್ವು.
ಹಾಂ ಹಾಂ,
ಈಗ 2024 ಅಲ್ವಾ, ಅಲ್ಲಿಂದ ಸಂಬಳ 13 ವರ್ಷ 23 ವರ್ಷ ಅಲ್ಲಿ ಉಳ್ಕೊಂಡೆ.
2024. ಹ್ಞೂ ಹಾಂ ಹಾಂ ಹಾಂ, ಏನ ಒಟ್ಲಿ ಬೇಗ ಮಾಡ್ಸೋಣ. ಹಾಂ ಸರಿ ಆಯಿತು, ಇನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಒತ್ತಾದ ನಮ್ಗೆ ಅಲ್ಲಿ ಗಂಟು ಬಿಡ್ಸ್ಕೊಳ್ಳಿ. ಹ್ಞೂ, ಬರ್ಲಣ್ಣ ಹಂಗಾರೆ ನಾನು.
7 ಗಂಟೆಗೆ ಹ್ಞೂ ನಡೆಯಪ್ಪ.
ಹ್ಞೂ.